ಜೀವಿತರ ಸಂಖ್ಯೆಯಲ್ಲಿ ಇದ್ದೇವೆ ಅಂತಂದ್ರ ಯಾವುದೋ ನಮ್ಮ ಒಂದು ಶಕ್ತಿಯಿಂದಲ್ಲ, ಅಥವಾ ಯಾವುದೋ ನಮ್ಮ ಜ್ಞಾನದಿಂದಲ್ಲ, ಅಥವಾ ನಮ್ಮ ತಂದೆ ತಾಯಿ ಒಳ್ಳೆ ಕಾರ್ಯಗಳು ಮಾಡ್ಯಾರ, ಆ ನಮ್ಮ ತಂದೆ ತಾಯಿ ದಾನ ಧರ್ಮಗಳು ಮಾಡ್ಯಾರ, ನಮ್ಮ ತಂದೆ ತಾಯಿ ಒಳ್ಳೆ ಚರ್ಚ್ ಕಟ್ಟ, ಇದಲ್ಲ. ದೇವ್ರ ವಾಕ್ಯ ಹೇಳುತ್ತದೆ, ನೀನು ನಾನು ಉಳಿದಿರುವುದು ಯೆಹೋವನ ಕರುಣೆ. ಇವತ್ತು ಶಾದ್ರಕ್ ಮಗನ ಜೀವಿತದಲ್ಲಿ ಎಷ್ಟು ವರ್ಷ?
ಇಲ್ಲಿ ಹತ್ತೊಂಬತ್ತನೇ.
ಹತ್ತೊಂಬತ್ತು ನೋಡಿ, ಹತ್ತೊಂಬತ್ತು ವರ್ಷಗಳು ದೇವರ ಆತನ ಜೀವಿತದಲ್ಲಿ ಕಷ್ಟದಲ್ಲಿ, ಸಮಸ್ಯೆದಲ್ಲಿ, ರೋಗದಲ್ಲಿ, ರುಜಿನಗಳಲ್ಲಿ ದೇವರ ಆತನ ಜೊತೆದ್ದು ದಿನವನ್ನು ಕಾಣುವಂತೆ ದೇವರು ಕೃಪೆ ಮಾಡ್ಯಾನ. ಹಲ್ಲೆಲೂಯಾ.
Hallelujah.
ನೋಡಿ, ದಾವೀದನು ಹೇಳ್ತಾನೆ ಕೀರ್ತನೆ ನೂರ ಮೂರರಲ್ಲಿ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಯಗಳೇ ಆತನ ಪವಿತ್ರವಾದ ನಾಮವನ್ನು ಕೀರ್ತಿಸಿರಿ. ಹಲ್ಲೆಲೂಯಾ. ಆತನು ಮಾಡಿರುವಂತ ಉಪಕಾರಗಳಲ್ಲಿ ಒಂದನ್ನು ಮರಿಬೇಡ.
Hallelujah.
ಇಲ್ಲಿ ದಾವೀದನು ಬೇರೆ ಯಾರಿಗೂ ಹೇಳ್ತಿಲ್ಲ ದೇವರನ್ನು ಸ್ತುತಿಸು ಎಂಬುದಾಗಿ. ದಾವೀದನು ಹೇಳ್ತಾನೆ, ತನ್ನ ಮನೆಗೆ ಹೇಳ್ತಾನೆ, ಅಂದ್ರೆ ತನ್ನ ಕೈಕಾಲುಗಳಿಗೆ, ತನ್ನ ಪಂಚೇಂದ್ರಿಯಗಳಿಗೆ ಹೇಳ್ತಾನೆ, ನೀನೇನ್ ಮಾಡು, ದೇವರು ಮಾಡಿರುವಂತ ಉಪಕಾರಗಳನ್ನ ನೆನೆಸು. ಅಲ್ಲೇ ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ದೇವರು ಏನ್ ಉಪಕಾರ ಮಾಡ್ಯಾನಂದ್ರ, ಇವತ್ತು ನಾವು ಜೀವಿತರ ಸಂಖ್ಯೆಯಲ್ಲಿದ್ದು ಇವತ್ತು ಬದುಕಿದೇವು ಅಂದ್ರೆ ಆತನ ಕೃಪೆ.
Hallelujah.
ನೋಡ್ರಿ, ಒಂದು ಆಲೋಚನೆ ಮಾಡ್ರಿ. ನಾನು ಒಂದ್ಸಲ ಗೋರ್ಮೆಂಟ್ ಹಾಸ್ಪಿಟಲ್ ಹೋಗಿದ್ದಮ್ಮ. ನಾನು ಹೋಗಿ ಅಲ್ಲಿ ಒಬ್ರಿಗೆ ಪ್ರಾರ್ಥನೆ ಮಾಡ್ಲತ್ತಿದ. ಪ್ರಾರ್ಥನೆ ಮಾಡ್ಲತ್ತಾಗ ಒಬ್ಬರು ಹೇಳ್ತಾರ, ಸರ್ ನನಗ್ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದಾಗ, ಅವ್ರಿಗೆ ಪ್ರಾರ್ಥನೆ ಮಾಡ್ಲತ್ತಾಗ ಅವರು ಹೇಳ್ಬೇಕಂತ ಆಸೆ, ಅಂದ್ರ ದೇವರನ್ನ ಹಾಡ್ಬೇಕು, ಕೊಂಡಾಡ್ಬೇಕಂತ ಆಸೆ, ಅದ್ರ ಅವ್ರಿಗೆ ಮಾತು ಬರ್ತಾರೆ. ನೀವು ನೋಡ್ರಿ, ಎಷ್ಟೋ ನಾನಾ ವಿಧವಾದಂತ ಕಷ್ಟಗಳಲ್ಲಿ, ರೋಗದಲ್ಲಿ, ರುಜಿನಗಳಲ್ಲಿ ಒಬ್ಬರಿಗೆ ಕೈ ಇದ್ರ ಕಾಲಿಲ್ಲ, ಹೌದಾ? ಒಬ್ಬರಿಗೆ ಕಣ್ಣಿಲ್ಲ, ಈ ಸುಂದರವಾದ ಲೋಕವನ್ನು ನೋಡ್ಬೇಕಂತ ಆಸೆ ಅವರಿಗೆ, ಅವ್ರಿಗೆ ಕಣ್ಣಿಲ್ಲ. ಒಬ್ಬರಿಗೆ ಮಾತಾಡ್ಬೇಕಂತ ಆಸೆ, ಬಾಯಿಲ್ಲ. ಒಬ್ರಿಗೆ ನಡೆದಾಡ್ಬೇಕಂತ ಆಸೆ, ಕಾಲಿಲ್ಲ. ಅಂದ್ರೆ ನೋಡು, ದೇವರು ನಮ್ಮ ಜೀವಿತದಲ್ಲಿ ಎಲ್ಲ ರೀತಿಯಾಗಿ ಇಟ್ಟನಲ್ರಿ. ಅದಕ್ಕೆ ದಾವೀದ ಹೇಳ್ತಾನ, ನೀನ್ ಏನ್ ಮಾಡು, ಕೀರ್ತನೆ ನೂರ ಮೂರಲ್ಲಿ ನೋಡ್ತೆ, ನನ್ನ ಮನವಿ ಅಂದ್ರೆ ದಾವೀದ ಹೇಳ್ತಾನ, ತನ್ನ ಮನಸ್ಸಿಗೆ ಹೇಳ್ತಾನ, ನೀನೇನ್ ಮಾಡು, ದೇವರು ನೀನು ಮಾಡಿರುವಂತ ಉಪಕಾರಗಳನ್ನು ನೆನೆಸು. ಅದಕ್ಕೆ ಆ ಮೊದಲನೇ ಥೆಸಲೋನಿಕ ಐದು ಹದಿನೆಂಟರಲ್ಲಿ ನೋಡ್ತೆ, ಅಲ್ಲಿ ನೋಡ್ತೇವೆ ಅಂತಂದ್ರೆ, ನೀನು ಯಾವಾಗಲೂ ಎಲ್ಲದರಲ್ಲೂ ದೇವರಿಗೆ ಕೃತಜ್ಞತೆ ಇರು. ಕೃತಜ್ಞತೆ ಏನ್ ಮಾಡ್ತದೆ ಪುನಃ ಬ್ರದರ್, ನಮ್ಮ ಜೀವಿತದಲ್ಲಿ ನೋಡ್ರಿ, ನಾವು ಒಂದು ರಾತ್ರಿ, ಇವತ್ತಿನ ರಾತ್ರಿ ನಾವು ಮಲ್ಕೊಂಡೇವ ತಿಳ್ಕೊಳ್ರಿ, ಕೇಳಿಸ್ಕೊಳ್ತಿರ್ಬೋದ?
ಹೌದು.
ಇವತ್ತು ನಾವು ರಾತ್ರಿ ಮಲ್ಕೊಂಡಿದ್ದೆವು. ರಾತ್ರಿ ಮಲ್ಕೊಂಡ್ಮೇಲೆ ನಾವು ಮುಂಜಾನೆ ಎದ್ದಾಗೆ ಗೊತ್ತಾಯ್ತದ ನಾ ಈ ಲೋಕದಾಗ ಇದ್ದೆ ಅನ್ನೋದು. ಕರೆಕ್ಟಾ ಸುಳ್ಳು? ನಮಗ್ ನಮಗ್ ನಿದ್ದಿನಿಂದ ಎಚ್ಚರಿಕೆ ಆದಾಗೆ ನಾನು ಬೆಡ್ಡಿನ ಮೇಲೆ ಇದ್ದಿದ್ಯಪ್ಪ ಅಥವಾ ಈ ಲೋಕ ನೋಡ್ಲತ್ತಪ್ಪ ಅಂತ ನಮಗ್ ಗೊತ್ತಾಗ್ತದೆ. ಒಂದು ವೇಳೆ ನಮ್ ಕಣ್ ತೆರ್ಲಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಾಯ್ತು ನಾವ್ ಎಲ್ಲಿದ್ದೆ ಅಂತ. ನೋಡ್ರಿ, ಈ ರಾತ್ರಿ ಹಗಲು ಇರುಳು ದೇವರು ನಮ್ಮನ್ನು ಕಾಪಾಡ್ತಾ ಇದ್ದಾರೆ. ಎಷ್ಟೋ ಜನ ಒಂದು ನಿಮಿಷಕ್ಕೆ ಎಷ್ಟೋ ಜನ ಸಾಯ್ತಾ ಇದ್ದಾರೆ ಅಲ್ಲ, ಎಷ್ಟೋ ಜನ ಈ ದಿನವನ್ನು ನೋಡದೆ ಮರಣಕ್ಕೆ ತುತ್ತಾಗಿದೆ. ಆದ್ರೆ ದೇವರ ಉಪಕಾರ ನಿಮ್ಮಲ್ಲಿ ಬಹಳಷ್ಟಿದೆ. ದೇವರು ಹೊಸ ದಿನವನ್ನು ನೋಡುವಂತೆ, ಹೊಸ ಜನ್ಮದಿನ ಕಾಣುವಂತೆ, ನಿಮ್ಮ ಕುಟುಂಬದೊಂದಿಗೆ, ತಂದೆ ತಾಯಿಗಳೊಂದಿಗೆ, ನಿಮ್ಮ ಸ್ನೇಹಿತರೊಂದಿಗೆ ದೇವರು ನಿಮ್ಮ ಜನ್ಮದಿನ ಆಚರಣೆ ಮಾಡುವಂತೆ ದೇವರು ಕೃಪೆ ಮಾಡ್ಯಾನ. ದೇವರ ಕೃಪೆ ನಿಮ್ಮಲ್ಲಿದೆ. ಅದಕ್ಕೆ ಪ್ರಲಾಪ ಮೂರಲ್ಲಿ ನೋಡ್ತೇವೆ, ನಾವು ಉಳಿದಿರುವುದು ಯೆಹೋವನ ಕರುಣೆ. ಇವತ್ತು ದೇವರು ನಿಮ್ಮ ಮೇಲೆ ಆ ಉಪಕಾರ ಮಾಡ್ಯಾರ ಇವತ್ತು. ಅದಕ್ಕೆ ದಾವೀದನ ಹಾಗೆ ನಿಮ್ಮ ಜೀವಿತದಲ್ಲಿ ನೀವು ದೇವರನ್ನು ಕೃತಜ್ಞತೆ ಮಾಡುವಾಗ, ದೇವರನ್ನು ಸ್ತುತಿಸುವಾಗ ನಿಮ್ಮ ಜೀವಿತದಲ್ಲಿ ದೈವಿಕವಾದ ಆಶೀರ್ವಾದ ದೇವರು ಕಾಣುವಂತೆ ಮಾಡ್ತಾನೆ. ಅಲ್ಲೆಲೂಯಾ. ಈ ಎಂತ ಸೌಂದರ್ಯ, ಎಂತ ಒಂದು ಭಾಗ್ಯ, ಎಷ್ಟೋ ಜನರಿಗೆ ಆಸೆ, ಅಂತವ್ರಿಗೆ ಸೌಭಾಗ್ಯ ಇಲ್ಲ.
Hallelujah.
ಇವತ್ತು ನಿಮ್ಮ ಜೀವಿತದಲ್ಲಿ ದೇವರು ಈ ಉಪಕಾರ ಮಾಡಿದಾನ. ಅದಕ್ಕಾಗಿ ನಾವು ಯಾವಾಗಲೂ ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಈ ಕೃತಜ್ಞತೆ ಏನ್ ಮಾಡ್ತದೆ ನೋಡಿ, ದೇವರೊಂದಿಗೆ ಒಳ್ಳೆ ಸಂಬಂಧವನ್ನು ಮಾಡ್ತದೆ. ಯಾವಾಗ ಮನುಷ್ಯ ಬಾಯಿ ತೆರೆದ್ರೆ, ಹೌದು ಸ್ವಾಮಿ, ಈ ಲೋಕದಲ್ಲಿ ನಾನು ಜೀವಿತನಾಗಿದ್ದೇನೆ, ಈ ಯೌವನ ಪ್ರಾಯದಲ್ಲಿ ಎಲ್ಲಾ ಕೇಡಿನಿಂದ ಮತ್ತೆಲ್ಲ ಆಕ್ಸಿಡೆಂಟ್ಗಳಿಂದ, ಎಲ್ಲ ಮರಣ ದೂತರುಗಳಿಂದ ನನ್ನನ್ನು ತಪ್ಪಿಸಿದ ಸ್ವಾಮಿ ಅಂತ ಹೇಳಿ ನಿಮ್ಮ ಮೊಣಕಾಲೂರಿ ನೀವು ಕರ್ತನಿಗೆ ಘೋಷಣೆ ಮಾಡುವಾಗ, ಕರ್ತನಿಗೆ ಪ್ರಾರ್ಥಿಸುವಾಗ ನಿಮಗೆ ತಿಳಿಯದ ಹಾಗೆ ಒಂದು ದೈವಿಕವಾದಂತಹ ಶಕ್ತಿ ನಿಮ್ಮನ್ನು ಆವರಿಸುತ್ತದೆ. ನೋಡ್ರಿ, ಇವತ್ತು ನಾವು ಮುಂಜಾನೆ ಕೆಲ್ಸಕ್ಕೆ ಹೋಗಿದ್ದೆವು, ಫಾರ್ ಎಕ್ಸಾಂಪಲ್, ನಾವು ಮನೆಗೆ ಸುರಕ್ಷಿತ ಬರ್ತೇವೆ ಮತ್ತೆ ಗ್ಯಾರಂಟಿ ಯಾರಿಗದ ಹೇಳಿ? ಯಾರಿಗಾರ ಅದ? ನಾ ಇಲ್ಲಿಂದ ಮನೆಗೆ ಹೋಗ್ತೇವೆ ನನಗೆ ಗ್ಯಾರಂಟಿ ಅದನ? ಇಲ್ಲ, ಯಾರಿಗೂ ಗ್ಯಾರಂಟಿ ಇಲ್ಲ. ಈ ಲೋಕದ ಎಷ್ಟೋ ದೇವರು ಅಂತ ಹೇಳ್ತಾರೆ, ಅವ್ರಿಗೂ ಗ್ಯಾರಂಟಿ ಇಲ್ಲ. ನಿಮ್ಮನ್ನು ಹೋಗುವಾಗಲೂ ಬರುವಾಗಲೂ ಕಾಯುವಾತನು ಯೆಹೋವನು. ಅಲ್ಲೆಲೂಯಾ.
Hallelujah.
ಅದಕ್ಕೆ ದೇವರ ವಾಕ್ಯ ಹೇಳ್ತಾರೆ ಕೀರ್ತನೆ ತೊಂಬತ್ತೊಂದನೇದಲ್ಲಿ, ನೀನು ಹೋಗುವಾಗಲೂ ಬರುವಾಗಲೂ ನನ್ನ ದೂತರು ನಿನ್ನನ್ನು ಕಾಯುವರು. ಯಾವಾಗ ಆತನ ಆಶ್ರಯದಲ್ಲಿ ನಾವು ನೀವು ಇರ್ತೇವೋ ನಮಗ ನಿಮಗ ಸುರಕ್ಷತೆ ಅದ್ರಿ. ಅದಕ್ಕೆ ಕೀರ್ತನೆ ತೊಂಬತ್ತೊಂದನೇದಲ್ಲಿ ನೋಡ್ತೇವೆ, ಪರಾತ್ಪರನು ಮೊರೆ ಹೊಕ್ಕಿರುವವನು ಸರ್ವಶಕ್ತನ ಆಶ್ರಯದಲ್ಲಿ ಸುರಕ್ಷಿತನಾಗಿರ್ತಾನಂತ್ರಿ. ಈ ಸುರಕ್ಷತೆ ಎಂಬುದು ಪ್ರತಿಯೊಬ್ಬನ ಜನರಿಗೆ ಬೇಕು. ಈ ಲೋಕದಲ್ಲಿ ತಂದೆ ತಾಯಿಗಳಾಗ್ಲಿ, ಮಕ್ಕಳಿಗಾಗ್ಲಿ, ಸ್ನೇಹಿತರಿಗಾಗ್ಲಿ, ಅಥವಾ ನನಗಾಗ್ಲಿ ನಿಮಗಾಗ್ಲಿ ಸುರಕ್ಷತೆ ಕಂಪಲ್ಸರಿ ಬೇಕು. ಈ ಲೋಕದಲ್ಲಿ ಎಷ್ಟೇ ಜಾತಿಗಳಿದ್ದಿರ್ಬೋದು, ಅವರಿಗೂ ಕೂಡ ಸುರಕ್ಷತೆ ಬೇಕು. ಸುರಕ್ಷತೆ ಇಲ್ಲದೆ ಸಾಧ್ಯ ಇಲ್ಲ. ಈ ಸುರಕ್ಷತೆ ಎಂಬುದು ಸತ್ಯವೇ ಹೇಳ್ತದೆ. ಯಾರಿಗೆ ಸುರಕ್ಷತೆ ಅಂತಂದ್ರ, ಯಾರು ಕರ್ತನನ್ನು ಮೊರೆ ಹೋಗ್ತಾರೋ, ಯಾರು ಕರ್ತನ ವಾಕ್ಯವನ್ನು ಗೌರವಿಸ್ತಾರೋ, ಯಾರು ಕರ್ತನನ್ನು ಪ್ರೀತಿಸ್ತಾರೋ, ಯಾರು ಆತನ ಸನ್ನಿಧಾನದಲ್ಲಿ ಕೂತು ಪ್ರಾರ್ಥಿಸ್ತಾರೋ, ಯಾರು ಆತನ ವಾಕ್ಯಕ್ಕೆ ಹೆಚ್ಚಾಗಿ ಗೌರವಿಸ್ತಾರೋ ಅವ್ರಿಗೆ ಮಾತ್ರ ಸುರಕ್ಷತೆ ಇದೆ ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾರೆ. ಈ ಸುರ